ಹೋರಿ ಗಜ ಅಂತ.
ಗಜ ಅಂತ ಹೆಸರಿಟ್ಟಿದ್ದೀರಾ?
ಗಜ ಅಂತ ಹೆಸರಿಟ್ಟಿದ್ದೀರಿ.
ಅಂದರೆ ಇದು ಎಲ್ಲಿಂದ ತಗೊಬಂದಿದ್ದು ನೀವು?
ಇದು ಬಿಡದಿ ಹತ್ರ ಮಾದ್ರಳ್ಳಿ ಅಂತ ತಂದಿದ್ದು ಅಲ್ಲಿಂದ.
ಅಲ್ಲಿ ಅಪ್ಪಿ ಹತ್ರ ತಗೊಬಂದಿದ್ದು.
ಅಪ್ಪಿ ತಗೊಂಡಿರೋದು.
ಗಜ ಅಂತ ಅವರೇ ಕೂಡ ಹೆಸರಿಟ್ಟಿದ್ರು.
ಗಜ ಅಂತ ಅವ್ರ ಹೆಸರು ಕಟ್ಟಿರೋದು.
ಅಣ್ಣ, ಇದ್ರ ಬೆಲೆ?
ಇದ್ರ ಬೆಲೆ 5 ಲಕ್ಷ ಹೇಳ್ತಾ ಇದ್ದೀವಿ.
5 ಲಕ್ಷ ಹೇಳ್ತಾ ಇದ್ದೀರಾ?
5 ಲಕ್ಷ ಹೇಳ್ತಾ ಇದ್ದೀವಿ.
ನಿಮ್ಗಾಗಿದ್ದು ಎಷ್ಟಣ್ಣ?
ನಮ್ಮದು 2.83, 3 ಲಕ್ಷ ಅನ್ನಿ ಒಟ್ಟಲ್ಲಿ.
3 ಲಕ್ಷ ಆಗಿತ್ತು.
ಹಾಂ
ಹಾಂ ಹಾಂ ಹಾಂ ಹಾಂ. ಅಂದರೆ ತುಂಬ ಬೆಳವಣಿಗೆ ಬಂದಿದೆ ಆಗಲೇ ಕರು.
ಹಾಂ, ಇನ್ನೂ ಅಲ್ಲಾಗಿಲ್ಲ ಹಾಲು.
ಇನ್ನೂ ಅಲ್ಲಾಗಿಲ್ಲ ಅಣ್ಣ? ಹಾಂ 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 ಹಾಂ. ತುಂಬ ದಕ್ಷತೆಯೂ ಇದೆ ಕರು.
ಹಾಂ,
ಅಣ್ಣ, ಮೇಂಟೆನೆನ್ಸ್ ಎಲ್ಲ ಏನು ಮಾಡ್ತಾಯಿದ್ದೀರಾ ಅಣ್ಣ ಇದಕ್ಕೆ?
ಮೇಂಟೆನೆನ್ಸು ಚಕ್ಕೆ ಬೂಸ, ರವೆ ಬೂಸ, ಹುಳ್ಳಿ, ಸ್ವಲ್ಪ ದಾಳಿಂಬೆ, ಗೋಡಂಬಿ, ದ್ರಾಕ್ಷಿ.
ಹಾಂ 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 ಹಾಂ. ಅಣ್ಣ, ಯಾವಾಗಿಂದ ನೀವು ಹೋರಿಗಳು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು ನೀವು?
ಹೋರಿಗಳು ನಾನು 7ನೇ ಕ್ಲಾಸ್ 7ನೇ ಕ್ಲಾಸ್ ಓದ್ತಿದ್ದಾಗಲೂ ಹೋರಿ ಹಿಡಿದ್ವಿ. ನಾವು ಅಪ್ಪರು ಸಣ್ಣಗೌಡರು ಹೋರಿ ಸಣ್ಣಗೌಡರು ಅಂತ ಕಟ್ತಿದ್ರು.
ಹಾಂ. ಹ್ಞೂ.
ಅವಾಗ ಚಿಕ್ಕರಿಂದ ಹೋರಿ ಅನುಭವ ಆಯಿತು ನನಗೆ.
ಇವಾಗ ಒಳ್ಳೆ ಹೋರಿ ಸೆಲೆಕ್ಷನ್ ಮಾಡ್ಕೊಂಡಿದ್ದೀರಾ, ಒಳ್ಳೆ ಹೋರಿ ಕಟ್ತಾ ಇದ್ದೀರಾ?
ಹೋರಿ ಒಳ್ಳೆ ಹೋರಿ ಅಭಿರಥ ಕಲಸನ ಐತೆ, ಅದು ಇತ್ತಂದರು.
ಹಾಂ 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 ಹಾಂ.
ತಿರ್ಗಾ ಮತ್ತೆ ನಮ್ಮ ಮನೇಲಿ ಒಂದು ದುಡ್ಡು ಐತೆ, 3 ಹೋರಿ ಐತೆ ಚೆನ್ನಾಗಿರೋದು.
ಅಣ್ಣ, ಗಜ್ಜನ ವ್ಯಾಪಾರಕ್ಕೆ ಇಟ್ಟಿದ್ದೀರಾ ಇಲ್ಲ ಬರೀ ವ್ಯಾಪಾರಕ್ಕೆ ಇಟ್ಟಿದ್ದೀರಾ?
ವ್ಯಾಪಾರಕ್ಕೆ ಇಟ್ಟಿದ್ದೀವಿ, ವ್ಯಾಪಾರಕ್ಕೆ ಇಟ್ಟಿದ್ದೀವಿ.
5 ಲಕ್ಷ ಹೇಳ್ತಾ ಇದ್ದೀರಾ?
5 ಲಕ್ಷ ಹೇಳ್ತಾ ಇದ್ದೀವಿ, ಹೆಚ್ಚು ಕಡಿಮೆ ಬಿಡ್ತೀವಿ.
ಹಾಂ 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 ಹಾಂ. ತುಂಬ ಚೆನ್ನಾಗಿ ಕಾಣ್ತಿದೆ ಹೋರಿ, ಬೆಳವಣಿಗೆ ಬಂದಿದೆ.
ಗಜಾಪ್. ಹಾಂ,
ಹಾಂ ಹಾಂ
ನೋಡೋಣ ಸರ್, ಎರಡನೇ ಸಾರಿ ಬಂದಿರೋದು, ಸರಿ ಏನೋ ಹೊಡೀತದೆ ನೋಡೋಣ.
ಹಾಂ. ಮೊದಲು ಹಾಕಿರಲಿಲ್ಲ ಜಾತ್ರೆಗೆ?
ಹಾಕಿದ್ದು ಇದು ಬಂದಿರಲಿಲ್ಲ, ಇರಲಿಲ್ಲ, ಇನ್ನು ಬೇರೆ ಹೋರಿ ಹಾಕಿದ್ದು ವಾಪಸ್ ಹೋದ.
ಹಾಂ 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 ಹಾಂ. ಈ ಸಲ ಹಾಲಲ್ಲೇ ಪ್ರೈಸ್ ಮಾಡ್ಬೋದು. ಹಾಂ, ಹೌದು.
ಹಾಂ, ಅಲ್ಲಲ್ಲಿ ಪ್ರೈಸ್ ಮಾಡ್ಬೋದು ಈ ಸರಿ.
ಇಷ್ಟು ಉದಾಪನ ಯಾವ ಬಂದಿಲ್ಲ ಅನಿಸುತ್ತೆ.
ಬಂದಿಲ್ಲ ಇನ್ನೂ ಹೊಡಿ, ಅದು ಹೊಡೀತದೆ ಹಾಕರು ಕಲ್ಲರು ಇದರಲ್ಲಿ ಮಕ್ಸಿರಿಲಿ ಅಲ್ಲಿ ಬರುತ್ತೆ, ಅಲ್ಲಿ ಬರುತ್ತೆ.
ಹಾಂ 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 ಹಾಂ. ಅದು ಚೆನ್ನಾಗಿದೆ. ಹ್ಞೂ. ಅಣ್ಣ, ಏನಕ್ಕಣ್ಣ ನೀವು ಈ ಹೋರಿಗಳನ್ನ ಕಟ್ಕೊಂಡು ಸಾಕ್ತಿರೋದಣ್ಣ?
ಹೋರಿಗಳು ಏನೋ ಆವಾಗಲಿಂದ ಕಟ್ತಿದ್ವಲ್ಲ, ಹಸ್ಗಳೈತೆ, 60 ಹಸ್ಗಳೈತೆ, ನಮಗೂ ಬಿಟ್ಟಂಗೈತೆ, ಹೊರಗಡೆ ಹೆಸ್ರು ಮಾಡ್ದಂಗೆ ಆಗುತ್ತೆ.
ಹ್ಞೂ ಹ್ಞೂ
ಹೊರಗಡೆ 350 ಹಸ್ಗಳು ದಾಟೈತೆ ನಮ್ಮ ಹೋರಿ ಅಭಿರಥ.
ಹ್ಞೂ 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 ಹ್ಞೂ
ಅಯ್ಯೋ, ಒಳ್ಳೆ ಕರುಗಳು ಹಾಕೈತೆ, ಒಳ್ಳೆ ಬೀಜ, ಒಳ್ಳೆ ಹೆಸ್ರಾಗುತ್ತೆ ಹಳ್ಳಿಗೂ.
ಹ್ಞೂ
ಅದರಿಂದ ಸ್ವಲ್ಪ ನಾವು ಕಟ್ತಾ ಇದ್ದೀವಲ್ಲ, ಇಂತಾಗೆ ಕಟ್ಟಿದ್ದೀನಿ ಅಷ್ಟೇ.
ಹ್ಞೂ. ಧನ್ಯವಾದಗಳು ಅಣ್ಣ.
ಹಾಂ.
ಕಟ್.